ಇವತ್ತು ನಿಮಗೆ ಅವರೆಕಾಳು ಮತ್ತು chicken ಹಾಕ್ಬಿಟ್ಟು ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಇದನ್ನು ನೀಟಾಗಿ ಎರಡು ಹಾಕೊಂಬಿಟ್ಟಿದ್ದೀನಿ ಒಟ್ಟಿಗೆ. ಇದು ಕಾಳು ಬಂದು ನೆನೆಸಿ ಇಸ್ಕಿ ಸಿಪ್ಪೆ ತೆಗ್ದಿರೋದು. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ಇದನ್ನು ಹಾಕೊಳ್ಳೋದು. ಇದಕ್ಕೊಂದು ಅರ್ಧ ಸ್ಪೂನು ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಕಲ್ಲುಪ್ಪು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನ ಸ್ವಲ್ಪ ಬೇಯಕ್ಕೆ ಬಿಡೋಣ. ಈಗ ರುಬ್ಕೊಳಕ್ಕೆ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ಕೊತ್ತಂಬರಿ, ಪುದೀನ, ಬ್ಯಾಡಗಿ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಎಣ್ಣೆ ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಕಾಯಿ ತುರಿ ಇಲ್ಲ, ಕಾಯಿ ತುರಿ ಖಾಲಿ ಆಗಿತ್ತು, ಕಾಯಿ ಖಾಲಿ ಆಗಿತ್ತು. ಆದ್ದರಿಂದ ಇಲ್ಲಿ ನಾನು ಗೋಡಂಬಿ ಬಳಸ್ಕೊತಾ ಇದ್ದೀನಿ. ಸ್ವಲ್ಪ ಥಿಕ್ನೆಸ್ಸು ಚೆನ್ನಾಗಿರುತ್ತೆ. ಆಮೇಲೆ ಗೋಡಂಬಿನೂ ಇಲ್ಲ ಅಂದರೆ, ಅದು ಬೇಡ ಅಂದರೆ ಹುರ್ಗಡ್ಲೆನೂ ಹಾಕ್ಬೋದು. ಅದೂ ಇಲ್ಲ ಅಂದರೆ ಕಡಲೆ ಹಿಟ್ಟು ಕೂಡ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸಾಂಬಾರಿಗೆ ಹಾಕಿದ್ರೂ ಗಟ್ಟಿ ಬರುತ್ತೆ. ಆಪ್ಷನಲ್ಲು ಯಾವುದು ಕಾಯಿ ಕಾಯಿ ಇಲ್ಲ ಅಂದರೆ, ಮತ್ತು ಗೋಡಂಬಿನೂ ಇಲ್ಲ ಅಂದರೆ, ಮತ್ತು ಹುರ್ಗಡ್ಲೆನೂ ಇಲ್ಲ ಅಂದಾಗ ಇದರಲ್ಲಿ ಇಷ್ಟರಲ್ಲಿ ಯಾವುದಾದ್ರೂ ಮ್ಯಾನೇಜ್ ಮಾಡಿ ಮಾಡ್ಬೋದು. ಈಗ ಆರ್ಕೊಂಡಿದೆ, ಇದೆಲ್ಲ ತಣ್ಣಗಾಗಿದೆ. ಈಗ ಇದನ್ನು ಹಾಕೊಳ್ಳೋಣ. ಮತ್ತೆ ಚಕ್ಕೆ ಲವಂಗ ಕೂಡ ಹಾಕಿದ್ದೀನಿ, ಹೇಳೋದು ಮರ್ತ್ಬಿಟ್ಟಿದ್ದೆ. ಓಕೆ, ಈಗ ಇದಾದ್ಮೇಲೆ ಸ್ವಲ್ಪ ನೀರು ಹಾಕೋತೀನಿ. ನಾನು ಇದಕ್ಕೇನೆ ಧನಿಯಾ ಪೌಡ್ರು ಕೂಡ ಹಾಕೋತೀನಿ. ಇದು ಮನೇಲೆ ಮಾಡಿರುವಂಥ ಧನಿಯಾ ಪೌಡ್ರು. ಇದರಲ್ಲಿ ಧನಿಯಾ ಪೌಡ್ರು ಅಂದರೆ ಖಾರ ಕೂಡ ಇರುತ್ತೆ ಇದು. ಇದರಲ್ಲಿ ಎರಡು ಮೂರು ಸ್ಪೂನ್ ಹಾಕೋತೀನಿ. ತುಂಬ ತುಂಬ ಮೂರು ಸ್ಪೂನು. ಈಗ ಇದನ್ನ ರುಬ್ಕೊಳ್ಳೋಣ.
ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನ್ ಸಾಕು. ಈಗ ಇದು ರುಬ್ಕೊಂಡಿದ್ದೀನಲ್ವ, ರುಬ್ಬಿಟ್ಟು ಜಾಲೆ ಜಾರಲ್ಲಿರೋದನ್ನೆಲ್ಲ ತೊಳೆದಿದ್ದೀನಿ. ಸೊ ಈಗ ಇದಕ್ಕೆ ಹಾಕೊಳ್ಳೋಣ. ಈಗ ರುಚಿ ನೋಡಿಕೊಂಡು ಸ್ವಲ್ಪ ಉಪ್ಪು ನೋಡಿಕೊಂಡು ಹಾಕ್ಕೊಂಡು ಕ್ಯಾಪ್ ಮುಚ್ಚಿದ್ರೆ ಆಯಿತು. ಉಪ್ಪೆಲ್ಲ ಕರೆಕ್ಟಾಗಿದೆ. ಈಗ ಕ್ಯಾಪ್ ಮುಚ್ತಾ ಇದ್ದೀನಿ. ಕ್ಯಾಪ್ ಮುಚ್ಚಾಯಿತು. ಈಗ ಒಂದು ವಿಷಲ್ ಬರ್ಸಿದ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಜಾಸ್ತಿ ಬೇಯ್ಸಕ್ಕೆ ಹೋದರೆ ಸೊಪ್ಪು ಸೊಪ್ಪು ಥರ ಆಗ್ಬಿಡುತ್ತೆ.
ನೋಡಿದ್ರಲ್ಲ, ಸಾಂಬಾರು ರೆಡಿಯಾಗಿದೆ. ವಿಷಲೆಲ್ಲ ಬಿಟ್ಟು ಓಪನ್ ಮಾಡಿ ಟೇಸ್ಟ್ ಕೂಡ ನೋಡಿದೆ, ತುಂಬಾ ರುಚಿಯಾಗಿ ಬಂದಿದೆ ಸಾಂಬಾರು ಮಾತ್ರ. ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿ ಸ್ಮೆಲ್ ಕೂಡ ಬರ್ತಾಯಿದೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಬಿಡಿ.
ನೋಡಿದ್ರಲ್ಲ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು ಲೈಕು, ಕಮೆಂಟು, ಶೇರ್ ಕೂಡ ಮಾತ್ರ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.